ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅರ್ಜುನ್ ಮತ್ತೆ ವಂದನ ಮದುವೆ ಆಯ್ತಾ? ಭಾರ್ಗವಿ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಲ? ಅರ್ಜುನ್ ಜಿ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ಗೊತ್ತಾಯ್ತಾ? ಏನಾಯ್ತು ಏನು ಗೊತ್ತಾ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಅರ್ಜುನ್ ಮತ್ತೆ ವಂದನ ಮದುವೆ ಫಿಕ್ಸ್ ಆಗಿದೆ. ಜಿ ಬಿ ಪಾಟೀಲ್ ಜಸ್ಟ್ ಒಂದ್ ದಿನದಲ್ಲಿ ಅರ್ಜುನ್ ಮತ್ತೆ ವಂದನ ಮದುವೆ ದೇವಸ್ಥಾನದಲ್ಲಿ ನಡೀತಿದೆ ಅಂತ ಮನೆಯವ್ರು ಎಲ್ಲರೂ ಕೂಡ ಹೇಳಿದ್ದಾರೆ. ಅವರೇ ಮುಹೂರ್ತವನ್ನ ಕೂಡ ಫಿಕ್ಸ್ ಮಾಡಿಬಿಡ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಮದುವೆ ಪ್ರಿಪ್ರೇಷನ್ ಅಲ್ಲಿ ಇದ್ರೆ ಇಲ್ಲಿ ಅರ್ಜುನ್ ಮಾತ್ರ ಭಾರ್ಗವಿ ಗುಂಗಿನಲ್ಲೇ ಇದ್ದಾರೆ. ಈ ಕಡೆ ಭಾರ್ಗವಿ ಕೂಡ ಅರ್ಜುನ್ ಗುಂಗಿನಲ್ಲೇ ಇದ್ದಾಳೆ. ಇದೆಲ್ಲದರ ನಡುವೆ ವಿಕ್ಕಿ, ವಂದನ ಹಾಗೆ ರೀತು ಮೂವರು ಕೂಡ ಸೇರ್ಕೊಂಡಿದ್ದ ಭಾರ್ಗವಿ ಮತ್ತೆ ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಿಸಿ ಅವರ ಕಥೆಯನ್ನ ಮುಗಿಸ್ಕೋಬೇಕು ಮುಗಿಸ್ಬೇಕು ಅಂತ ಸ್ಕೆಚ್ ಹಾಕಿದ್ದಾರೆ. ಇತ್ತ ಕಡೆ ವಂದನ ತನ್ನ ಮದುವೆಗೆ ಪ್ರಿಪ್ರೇಷನ್ ಮಾಡ್ಕೋತಿದ್ರೆ ತಮ್ಮ ಬಂದಿದ್ದ ಮಾಂಗಲ್ಯ ಸರವನ್ನ ಗಿಫ್ಟ್ ಮಾಡ್ತಾರೆ. ಇದರಿಂದಾಗಿ ವಂದನ ಫುಲ್ ಖುಷಿ ಆಗ್ಬಿಡ್ತಾಳೆ, ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿದ್ದಾಳೆ. ಜೊತೆಗೆ ಅರ್ಜುನ್ ಏನಾದ್ರೂ ಮದುವೆ ಬೇಡ ಅಂತ ಎಸ್ಕೇಪ್ ಆದ್ರೆ ಅವ್ನು ಯಾವುದೇ ಕಾರಣಕ್ಕೂ ದೇವಸ್ಥಾನದಿಂದ ಹೋಗದೇ ಇರೋ ಹಾಗೆ ನೋಡ್ಕೋ ಅಂತ ವಿಕ್ಕಿಗೆ ಕೂಡ ತಾಕೀತ್ ಮಾಡಿದ್ದಾಳೆ ವಂದನ. ಕೊನೆಗೂ ಇಲ್ಲಿ ವೃಂದ ಕೂಡ ಅರ್ಜುನನ್ನ ಕೆಡ್ಡಾಗೆ ಬೀಳಿಸಿ ಟ್ರ್ಯಾಪ್ ಮಾಡಿದಾಳೆ. ಅರ್ಜುನ್ ಕೂಡ ಅತ್ತಿಗೆಗೋಸ್ಕರ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇಲ್ಲಿ ಅರ್ಜುನ್ಗೆ ಮದ್ವೆ ಅಂತ ಗೊತ್ತಿಲ್ಲ, ಅದಕ್ಕೆ ಏನೋ ವರ ಕೇಳ್ಕೋಬೇಕಂತೆ, ದೇವ್ರು ಸ್ಟ್ರಾಂಗ್ ಇದಾನಂತೆ, ಅಲ್ಲಿಗೆ ಹೋಗೋಣ ಅಂತ ಅನ್ಕೊಂಡು ಹೋಗ್ಬಿ ಹೋಗೋಕೆ ಒಪ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಅರ್ಜುನ್ ವೃಂದ ಜೊತೆ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುನ್ನಾನೆ ಇಡೀ ಮನೆಯವರು ಅಲ್ಲಿದ್ದಾರೆ. ಜಿ ಪಿ ಪಾಟೀಲ್ ಸಮೇತ ಶಕ್ತಿ ಪ್ರಸಾದ್ ಇಡೀ ಕುಟುಂಬ ಅಲ್ಲಿದೆ. ವಂದನ ಮಧುಮಗಳಾಗಿ ರೆಡಿ ಆಗಿದ್ದಾಳೆ. ಮದುವೆ ಮಂಟಪ ಸಿದ್ಧಗೊಂಡದ. ದೇವಸ್ಥಾನದಲ್ಲಿ ಅರ್ಜುನ ಮತ್ತು ವಂದನ ಮದುವೆಗೆ ಎಲ್ಲ ರೀತಿ ತಯಾರಿ ಆಗಿದೆ. ಅದನ್ನ ನೋಡಿದ್ದೆ ಅರ್ಜುನ್ ಕೂಡ ಶಾಕ್ ಆಗ್ತಿದ್ದಾರೆ, ಏನಪ್ಪಾ ಇದು, ಏನಾಗ್ತದೆ ಇಲ್ಲಿ ಅಂತ. ಈ ಕಡೆ ಬೃಂದ ಸಾರಿ ಕೇಳ್ತಿದ್ದಾಳೆ. ಕೊನೆಗೂ ಅರ್ಜುನ್ಗೆ ಗೊತ್ತಾಗಿ ಬಿಡ್ತು ನನ್ನ ಮದುವೆಯನ್ನ ಫಿಕ್ಸ್ ಮಾಡಿದ್ದಾರೆ ಅಂತ. ಇಲ್ಲಿ ಅಪ್ಪ ಬಂದು ಹಸಮಣೆ ಮೇಲೆ ಕೂತ್ಕೋ ಅಂದ ತಕ್ಷಣ ಒಂದು ಮಾತಾಡದೆ ಅರ್ಜುನ ಹಸಮಣೆ ಮೇಲೆ ಕೂತ್ಕೊಂಡೇ ಕೂತ್ಕೋತಾರೆ. ಆದ್ರೆ ಮದುವೆ ಆಗ್ತಾರ ವಂದನಾನ, ವಂದನಾಗೆ ತಾಳಿ ಕಟ್ತಾರ. ಇದ್ರ ನಡುವೆ ಸಂಧ್ಯಾ ಮೇಲೆ ಅಟ್ಯಾಕ್ ಆಗ್ಬೇಕಿದ್ರೆ ಭಾರ್ಗವಿ ಸಂಧ್ಯಾಳನ್ನ ಕಾಪಾಡ್ತಾಳ. ಇದಕ್ಕೆಲ್ಲ ಕಾರಣ ವಿಕ್ಕಿ ವಂದನ ಅನ್ನೋ ವಿಷಯ ಗೊತ್ತಾಗಿದೆ ತಡ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟು ಅವರನ್ನ ಅರೆಸ್ಟ್ ಮಾಡಿಸೋಕೆ ಮುಂದಾಗ್ತಾಳ. ಅದ್ರ ನಡುವೆ ಅರ್ಜುನನ್ನ ನೋಡಿ ಶಾಕ್ ಆಗ್ತಾಳ. ಜಿ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ಗೊತ್ತಾಗತ್ತಾ. ಇದ್ರ ನಡುವೆ ಅರ್ಜುನ್ ಮದ್ವೆ ಬೇಡ ಅಂತ ಹೇಳಿ ಭಾರ್ಗವಿಗೋಸ್ಕರ ಅಲ್ಲಿ ಎದ್ದು ಬರ್ತಾರ. ಏನಾಗುತ್ತೆ ಮುಂದಿನ ವಿಡಿಯೋ.